ಹಮ್. ಹಂಗದ ಅನ್ನು ಇನ್ನೊಂದು ಬಾಯಿ. ಹಾಂ.
ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಅಡುಗೆ ಕೋಣೆಗೆ ಬರಬೇಕಾದ್ರೆ ಅಡುಗೆ ಕೋಣೆ ನನಗೆ ಕ್ಲೀನಾಗಿರಬೇಕು. ಅದಕ್ಕೆ ನಾನೇನು ಮಾಡ್ತೀನಿ, ಹಿಂದಿನ ದಿನ ರಾತ್ರಿಯೇ ಅಡುಗೆ ಕೋಣೆ ಎಲ್ಲ ಕ್ಲೀನ್ ಮಾಡಿಟ್ಟು ಮಲ್ಕೊಳ್ತೀನಿ. ನೋಡಿ, ಬೆಳಗ್ಗೆ ನನ್ನ ಕೆಲಸಗಳನ್ನ ಮುಗಿಸ್ಕೊಂಡು ತಿಂಡಿಗೆಲ್ಲ ರೆಡಿ ಮಾಡೋಣ ಅಂತ ಹೇಳಿ ಅಡುಗೆ ಕೋಣೆಗೆ ಬಂದೆ. ನೋಡಿ, ಹಿಟ್ಟು ಆಗಲೇ ಚೆನ್ನಾಗಿ ಹುಳಿ ಬಂದಿದೆ. ಇನ್ನೇನು ಪಾತ್ರೆಯಿಂದ ಚೆಲ್ಬಿಡುತ್ತೆ ಅನ್ನುವಷ್ಟು ಹುಳಿ ಬಂದಿದೆ. ಇದು ನಿನ್ನೆಯ ವಿಡಿಯೋ. ನಿನ್ನೆ ನಮ್ಮನೆಗೆ ಯಾರು ಬಂದಿದ್ರು, ಏನೇನು ಮಾಡಿದೆ ಎಲ್ಲವನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮೊದಲು ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. ನಾನು ನಿಮ್ಮ ಉಷಾ ವಿ ಭಟ್.
ಬೆಳಗ್ಗೆ ಎದ್ದು ಬಂದು ಅಡುಗೆ ಕೋಣೆಯಲ್ಲಿ ಹಿಟ್ಟು ನೋಡಿದರೆ ನೋಡಿ ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಅಂತ. ಇದರಿಂದ ಇವತ್ತು ದೋಸೆ ರೆಡಿ ಮಾಡೋಣ. ನಿನ್ನೆ ರಾತ್ರಿ 10 ಗಂಟೆಗೆ ರುಬ್ಬಿಟ್ಟಿದ್ದು, ಇವತ್ತು ಬೆಳಗ್ಗೆ 6:30 ಹೊತ್ತಿಗೆ ಇಷ್ಟು ಹುಳಿ ಬಂದಿದೆ. ವಾವ್. ಯಾವಾಗಲೂ ಉದ್ದಿನ ದೋಸೆ ಹಿಟ್ಟು ಕಡ್ದಾಗ ಈ ಥರ ಒಂದು ಬಟ್ಲಿಟ್ಟು ಅದರ ಮೇಲೆ ಇಟ್ಟರೆ ಹಿಟ್ಟೆಲ್ಲ ಸ್ವಲ್ಪ ಕೆಳಗಡೆ ಚೆಲ್ಲೋದನ್ನು ತಪ್ಪಿಸ್ಬೋದು. ನೋಡಿ ನೋಡಿ, ಇದು ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಇವತ್ತು ದೋಸೆ. ನಾನು ಈ ಹಿಟ್ಟಿಗೆ ಉಪ್ಪು ಕೂಡ ಹಾಕಿಲ್ಲ, ಆಮೇಲೆ ದೋಸೆ ಮಾಡುವಾಗ ಉಪ್ಪು ಹಾಕಿ ದೋಸೆ ಮಾಡೋಣ.
ದೋಸೆ ಹಿಟ್ಟಿನ ಕೆಳಗಡೆ ಒಂದು ಬಟ್ಲಿಡೋದ್ರಿಂದ ದೋಸೆ ಹಿಟ್ಟು ಚೆಲ್ಲಿದರೆ ಆ ಬಟ್ಲಲ್ಲಿರುತ್ತೆ, ಕೆಳಗಡೆ ಚೆಲ್ಲೋದು ತಪ್ಪತ್ತೆ. ತಿಂಡಿಗೆ ರೆಡಿ ಮಾಡೋದಕ್ಕೂ ಮೊದಲೇ ತೊಳೆದಂಥ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡು ಹಾಗೆ ನಮ್ಮ ಮನೆಯವರಿಗೆ ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡ್ಕೋಬೇಕು. ಅದು ರೆಡಿ ಮಾಡಿಕೊಂಡು ಆಮೇಲೆ ದೋಸೆ ಮಾಡಿಕೊಂಡ್ರೆ ಸರಿಯಾಗುತ್ತೆ. ಪಾತ್ರೆಗಳನ್ನೆಲ್ಲ ರಾತ್ರಿಯೇ ಡಿಶ್ ವಾಶಿಗೆ ಹಾಕಿಬಿಟ್ಟು ತೊಳೆದಾಗಿತ್ತು, ಬಟ್ ಜೋಡಿಸ್ಕೊಂಡಿರಲಿಲ್ಲ. ಅದನ್ನು ಇವಾಗ ಮೊದಲು ಜೋಡಿಸ್ಕೊಂಡ್ರೆ ಅಡುಗೆ ಮಾಡೋದಕ್ಕೆ ಬೇಗನೆ ಪಾತ್ರೆ ಕೈಗೆ ಸಿಗುತ್ತೆ ಅಲ್ವಾ, ಹಾಗಾಗಿ ಮೊದಲು ಪಾತ್ರೆಗಳನ್ನು ಜೋಡಿಸ್ಕೊಳ್ತಾ ಇದ್ದೀನಿ.
ಕಾರ್ನ್, ಬೀಟ್ರೋಟ್, ಸೌತೆಕಾಯಿ, ಬೀನ್ಸ್, ಬೇಬಿ ಕಾರ್ನ್ ಎಲ್ಲ ಇದೆ. ನೋಡ ಇವತ್ತು ಏನೇನು ಅಡುಗೆ ರೆಡಿ ಮಾಡೋಣ ಅಂತ. ಹಾಗೆ ಸ್ವಲ್ಪ
ಪಾತ್ರೆಗಳೆಲ್ಲ ಜೋಡಿಸ್ಕೊಂಡಾಯಿತು. ಹಾಗೆ ತರಕಾರಿ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಯಾವ ತರಕಾರಿಯಿಂದ ಇವತ್ತು ನಾನು ಅಡುಗೆ ಮಾಡ್ತೀನಿ ಅದನ್ನು ಕೂಡ ನೋಡೋಣ. ಹಾಗೆ ರಾಗಿ ಮುದ್ದೆ ಮಾಡೋದಕ್ಕೆ ನೀರು ಕೂಡ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಬೀಟ್ರೋಟ್ ಕಟ್ ಮಾಡಿದ್ದೀನಿ. ಬೀಟ್ರೋಟ್ ಕಟ್ ಮಾಡಿದ್ದು ನೋಡುವಾಗ ನಿಮ್ಗೆ ಗೊತ್ತಾಗಿರ್ಬೋದು ಸಾಂಬಾರೇ ಮಾಡ್ತೀನಿ ಅಂತ. ಹೌದು, ನಮ್ಮ ಮನೆಯವರಿಗೆ ಲಂಚ್ ಬಾಕ್ಸಿಗೆ ಸಾಂಬಾರು ಬೇಕು, ಹಾಗಾಗಿ ನಾನು ಬೀಟ್ರೋಟ್ ಸಾಂಬಾರು ಮಾಡ್ತಾಯಿದ್ದೀನಿ. ದೋಸೆ ಜೊತೆಗೂ ಚೆನ್ನಾಗಿರುತ್ತೆ.
ಕಟ್ ಮಾಡಿದ ಬೀಟ್ರೂಟಿಗೆ ಸ್ವಲ್ಪ ನೀರು ಹಾಕಿ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೆಂದ ನಂತರ ಅದಕ್ಕೆ ಉಪ್ಪು ಹುಳಿ ಹಾಕ್ಕೊಳ್ಬೇಕು. ಹಾಗೆ ಒಂದು ಕಡೆ ರಾಗಿ ಮುದ್ದೆನೂ ರೆಡಿ ಆಗ್ತಾ ಇದೆ, ಬೇಯ್ತಾ ಇದೆ. ಜೊತೆಲಿ ನಾನು ಸಾಂಬಾರಿಗೆ ಮಸಾಲೆ ಹುರ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಯಾವಾಗಲೂ ಡೈಲಿ ಮಸಾಲಾನ ಹುರ್ಕೊಂಡು ತೆಂಗಿನಕಾಯಿ ಜೊತೆ ರುಬ್ಬಿ ಸಾಂಬಾರು ಮಾಡುವಂಥದ್ದು. ಒಂದು ಸ್ವಲ್ಪ ತೆಂಗಿನೆಣ್ಣೆಯಲ್ಲಿ ಉದ್ದಿನಬೇಳೆ, ಕೊತ್ತಂಬರಿ ಬೀಜ, ಸ್ವಲ್ಪ ಮೆಂತ್ಯ ಕಾಳು, ಜೀರಿಗೆ, ಹಾಗೆ ಒಣಮೆಣಸಿನ್ಕಾಯಿ, ಕರಿಬೇವು, ಇಂಗು, ಒಂದು ಸ್ವಲ್ಪ ಚಿಟಿಕೆ ಅರಶಿನ ಹಾಕ್ಕೊಂಡು ಮಸಾಲ ಹುರ್ಕೊಂಡಿದ್ದೀನಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದ್ರ ಜೊತೆ ತೆಂಗಿನಕಾಯಿ ಸೇರಿಸಿ ರುಬ್ಕೊಳ್ಬೇಕು. ನನಗೆ ಮೊದಲಿಂದಲೂ ಇದೇ ಥರ ಅಭ್ಯಾಸ. ಯಾಕಂದರೆ ದಿನ ದಿನ ಮಸಾಲೆನ ಹುರ್ಕೊಂಡು ಅಡುಗೆ ಮಾಡಿದರೆ ಸಾಂಬಾರು ಕೂಡ ಫ್ರೆಶ್ ಆಗಿ ರುಚಿಯಾಗಿರುತ್ತೆ. ಕೆಲವೊಂದು ಥರ ಸಾಂಬಾರು ಮಾಡುವಾಗ ಕೆಲವೊಮ್ಮೆ ಮಸಾಲೆ ಪದಾರ್ಥಗಳು ಸ್ವಲ್ಪ ಚೇಂಜಸ್ ಇರುತ್ತೆ. ಇವಾಗ ಬೆಂದಿರುವಂತಹ ಬೀಟ್ರೂಟಿಗೆ ನಾನೊಂದು ಸ್ವಲ್ಪ ಉಪ್ಪು ಹಾಗೆ ಒಂಚೂರು ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹುಳಿ ಒಂದು ಸ್ವಲ್ಪ ತರಕಾರಿ ಜೊತೆ ಹೊಂದ್ಕೊಂಡ್ಮೇಲೆ ರುಬ್ಬಿರುವಂಥ ಮಸಾಲಾನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ತರಕಾರಿನೂ ಬೆಂದಿದೆ, ಹಾಗೆ ಮಸಾಲ ಕೂಡ ರುಬ್ಕೊಂಡು ಆಗಿದೆ. ಅದನ್ನು ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸ್ವಲ್ಪ ನೀರು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಸಾಂಬಾರು ಲಂಚ್ ಬಾಕ್ಸಿಗೂ ಆಗುತ್ತೆ, ಹಾಗೆ ಬೆಳಗ್ಗೆ ದೋಸೆಗೂ ಕೂಡ ಆಗುತ್ತೆ, ಮಧ್ಯಾಹ್ನದ ಊಟಕ್ಕೂ ಆಗುತ್ತೆ ಅಂತ ಹೇಳ್ಕೊಂಡು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ. ಬೀಟ್ರೋಟೆ ಸಿಹಿ ಇರೋದ್ರಿಂದ ಈ ಸಾಂಬಾರಿಗೆ ಬೆಲ್ಲ ಹಾಕುವ ಅವಶ್ಯಕತೆ ಇಲ್ಲ. ನಿಮಗೇನಾದರೂ ಇನ್ನೂ ಬೇಕು ಅಂತಿದ್ರೆ ನೀವು ಹಾಕ್ಕೊಳ್ಬೋದು, ನಾನು ಹಾಕ್ಕೊಂಡಿಲ್ಲ. ಚೆನ್ನಾಗಿ ಕುದಿದ ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ದರೆ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಸಾಂಬಾರು ರೆಡಿ ಆಯಿತು. ಹಾಗೆ ಇನ್ನೊಂದು ಕಡೆ ಒಲೆಯಲ್ಲಿ ನಾನು
ಮಂಗಳೂರು ಸೌತೆಕಾಯಿ ಪಲ್ಯ ರೆಡಿ ಮಾಡ್ಕೋತಾ ಇದ್ದೀನಿ. ಬಣಲೆ ಬಿಸಿ ಆಗೋದಕ್ಕೆ ಇಟ್ಟು ಅದಕ್ಕೊಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣಸಿನ್ಕಾಯಿ, ಇಂಗು, ಸ್ವಲ್ಪ ಕರಿಬೇವು ಹಾಕಿ ಒಗ್ಗರಣೆ ರೆಡಿ ಮಾಡಿಕೊಂಡು ಕಟ್ ಮಾಡಿದ ಸೌತೆಕಾಯಿ ಹಾಕಿ ಸ್ವಲ್ಪ ನೀರು ಸೇರಿಸಿ ಅರ್ಧ ಬೇಯಿಸ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಖಾರಕ್ಕೆ ಬೇಕಾದಷ್ಟು ಅಚ್ಕಾರದ ಪುಡಿ, ಹಾಗೆ ರುಚಿಗೆ ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಸಿ ಕಾಯಿ ತುರಿ ಸೇರಿಸಿ ಮುಚ್ಚಿ ಬೇಯಿಸ್ಕೊಳ್ಬೇಕು. ನಂತರ ಇವಾಗ ನೋಡಿ ಚೆನ್ನಾಗಿ ಬೆಂದಿದೆ. ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿನಲ್ಲಿ ನೀರು ಆರೋ ತನಕ ಬಿಟ್ಟರೆ ಪಲ್ಯ ರೆಡಿ. ಹಾಗೆ ದೋಸೆಗೆ ಚಟ್ನಿ ಮಾಡೋದಕ್ಕೆ ನಾನಿವತ್ತು ಹಸಿ ಕಾಯಿ ತುರಿ, ಅದರ ಜೊತೆ ಸಾಂಬಾರು ಈರುಳ್ಳಿ, ಸಣ್ಣ ತುಂಡು ಶುಂಠಿ, ಹಸಿಮೆಣಸು, ಸ್ವಲ್ಪ ಹುಣಸೆಹಣ್ಣು, ಹಾಗೆ ಒಂಚೂರು ಹುರಿಗಡಲೆ ಸೇರಿಸ್ಕೊಂಡು ನೀರು ಹಾಕಿ ರುಬ್ಕೊಂಡಿದ್ದೀನಿ. ಚಟ್ನಿ ಕೂಡ ರೆಡಿ ಆಯಿತು. ನಮ್ಮ ಮನೆಯಲ್ಲಿ ಸಾಂಬಾರಿದ್ದರೆ ಚಟ್ನಿ ಅಷ್ಟು ಯೂಸ್ ಆಗಲ್ಲ, ಹಾಗಾಗಿ ಸ್ವಲ್ಪನೇ ಚಟ್ನಿ ಮಾಡ್ಕೊಂಡಿದ್ದೀನಿ ನಮ್ಮ ಮನೆಯವ್ರಿಗೆ ಮಾತ್ರ. ಹಾಗೆ ಇವಾಗ ದೋಸೆ ಹಿಟ್ಟು ನೋಡಿ ಆವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಇನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಒಂದು ಕಡೆ ತವಾ ಕೂಡ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೆ.
ದೋಸೆ ಹಿಟ್ಟು ಯಾಕೆ ಬೆಳ್ಳಗಿಲ್ಲ, ಈ ಥರ ಸ್ವಲ್ಪ ಹಸಿರು ಕಪ್ಪಲ್ಲಿ ಕಾಣಿಸ್ತಿದೆ ಅಂತ ನೀವು ಅಂದ್ಕೊಳ್ತಿರ್ಬೋದು. ದೋಸೆ ಹಿಟ್ಟು ನಾನು ಹೇಗೆ ಮಾಡಿದೆ ಅಂದರೆ, ಕಾಲು ಲೋಟದಷ್ಟು ಸಿಪ್ಪೆ ಇರುವಂತಹ ಹೆಸರು ಕಾಳು, ಹಾಗೆ ಮುಕ್ಕಾಲು ಲೋಟ ಸಿಪ್ಪೆ ಇರುವ ಉದ್ದಿನ ಕಾಳು, ಜೊತೆಲಿ 3 ಲೋಟ ದೋಸೆ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು 4ರಿಂದ 5 ಗಂಟೆ ಹೊತ್ತು ನೆನೆಸಿ ಆಮೇಲೆ ರುಬ್ಬಿಟ್ಕೊಂಡಿದ್ದೆ. ರಾತ್ರಿಯೇ ರುಬ್ಬಿಟ್ಕೊಂಡಿದ್ದೆ. ಸ್ವಲ್ಪ ಸೆಕೆ ಇರೋದ್ರಿಂದ ತುಂಬಾ ಚೆನ್ನಾಗಿ ಹಿಟ್ಟು ಹುದುಗಿದೆ ಅಂತ ಹೇಳ್ಬೋದು. ಸೆಕೆ ಇಲ್ಲ ಅಂತಂದರೆ ನೀವು ಸ್ವಲ್ಪ ಬೇಗನೆ ಹಿಟ್ಟನ್ನು ರುಬ್ಬಿಟ್ಕೊಳ್ಬೇಕಾಗತ್ತೆ.
ನಾನು ದೋಸೆ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ದೋಸೆ ಬೇಯಿಸ್ಕೊಂಡಿದ್ದೀನಿ. ನೀವು ತುಪ್ಪ ಅಥವಾ ಎಣ್ಣೆ ನಿಮ್ಗೆ ಯಾವುದು ಇಷ್ಟ ಅದನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಬೋದು. ನಮ್ಮನೆಯವರು ಹೆಚ್ಚಾಗಿ ವೈಟ್ ರೈಸ್ ಹಾಕಿರೋದನ್ನು ಜಾಸ್ತಿ ತಿನ್ನಲ್ಲ, ಹಾಗಾಗಿ ಮುದ್ದೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗಿನ ತಿಂಡಿಗೆ ಮುದ್ದೆ, ಬೀಟ್ರೂಟ್ ಸಾಂಬಾರು, ದೋಸೆ, ಚಟ್ನಿ ಇಷ್ಟನ್ನು ರೆಡಿ ಮಾಡ್ಕೊಂಡು ತಿಂಡಿ ಆದ ನಂತರ ಗೆಸ್ಟ್ ಬರ್ತಾರೆ ಅಂತ ಹೇಳಿದ್ದೆ ಅಲ್ಲ, ಹಾಗಾಗಿ ಮಧ್ಯಾಹ್ನದ ಊಟಕ್ಕೆ ಒಂದು ಸ್ವಲ್ಪ ಪಲಾವ್ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಚಕ್ಕೆ, ಲವಂಗ, ಏಲಕ್ಕಿ, ಚಕ್ರ ಮೊಗ್ಗು, ಜೀರಿಗೆ, ಸೋಂಪು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಆನಂತರ ಕಟ್ ಮಾಡಿದ ಬೀನ್ಸು, ಒಂದು ಸ್ವಲ್ಪ ಸ್ವೀಟ್ ಕಾರ್ನು, ಕಟ್ ಮಾಡಿದ ಒಂದು ಈರುಳ್ಳಿ, ಒಂದು ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ರುಬ್ಬಿದ ಮಸಾಲ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ ಮಸಾಲ ರುಬ್ಕೊಂಡಿರೋದು. ರುಬ್ಬಿದ ಮಸಾಲ ಸೇರಿಸಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಕಾಲು ಗಂಟೆ ಹೊತ್ತು ಚೆನ್ನಾಗಿ ತೊಳೆದು ನೆನೆಸಿರುವಂತಹ ಬಾಸ್ಮತಿ ಅಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿಯ 2 ಪಟ್ಟು ನೀರು ಹಾಕಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಮೇಲಿಂದ ಒಂದೆರಡು ಚಮಚ ತುಪ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಸಿಲ್ ಕೂಗಿಸಿ ಬೇಯಿಸ್ಕೊಂಡ್ರೆ ಪಲಾವ್ ರೆಡಿ. ಮನೆಯಲ್ಲಿ ಏನು ತರಕಾರಿ ಇದೆಯೋ ಅದರಲ್ಲೇ ನಾನು ನಿನ್ನೆ ಅಡುಗೆನ ಮಾಡಿಕೊಂಡೆ. ಹಾಗಾಗಿ ಏನು ತರಕಾರಿ ಇದೆ ಅದನ್ನೇ ಹಾಕಿ ಪಲಾವ್ ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಗೆಸ್ಟ್ ಬಂದ್ರಲ್ಲ, ಅವರಿಗೆ ಕುಡಿಯೋದಕ್ಕೆ ಏನಾದರೂ ಜ್ಯೂಸ್ ಮಾಡೋಣ ಅಂತ ಹೇಳಿ ಫ್ಯಾಷನ್ ಫ್ರೂಟ್ ಮತ್ತು ಲೆಮನ್ ಹಾಕಿ ಜ್ಯೂಸ್ ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ದೊಡ್ಡಪತ್ರೆ ಸೊಪ್ಪಿಂದ ತಂಬುಳಿ ಕೂಡ ರೆಡಿ ಮಾಡಿದೆ. ತಂಬುಳಿ ಮಾಡಿದ ವಿಡಿಯೋ ಮಾಡೋದಕ್ಕಾಗಿಲ್ಲ, ಮುಂದಿನ ಯಾವ್ದಾದ್ರು ವೀಡಿಯೋದಲ್ಲಿ ತೋರಿಸ್ತೀನಿ. ತಂಬುಳಿ ರೆಡಿ ಮಾಡಿಕೊಂಡೆ, ಜೊತೆಯಲ್ಲಿ ಟೊಮೆಟೊ ಮತ್ತು ಫ್ಯಾಷನ್ ಫ್ರೂಟ್ ಹಾಕಿ ಮಾಡಿರುವ ರಸಂ ಕೂಡ ರೆಡಿ ಮಾಡ್ಕೊಂಡಾಗಿದೆ. ಸೌತೆಕಾಯಿ ಪಲ್ಯ ಬೆಳಗ್ಗೆನೇ ರೆಡಿ ಮಾಡ್ಕೊಂಡಿದ್ದೆ, ಜೊತೆಲಿ ಬೀಟ್ರೋಟ್ ಸಾಂಬಾರು ಕೂಡ ಬೆಳಗ್ಗೆನೇ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಸ್ವೀಟ್ ಕಾರ್ನ್ ಸಲಾಡ್ ರೆಡಿ ಮಾಡಿಕೊಂಡೆ, ಹಾಗೆ ಪಲಾವ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಗೆ ಬಂದಿರುವ ಪುಟಾಣಿ ಗೆಸ್ಟಿಗೆ ಶಾವಿಗೆ ಪಾಯಸ ಇಷ್ಟ ಆಗಿರೋದ್ರಿಂದ ಶಾವಿಗೆ ಪಾಯಸನೇ ರೆಡಿ ಮಾಡಿಕೊಂಡೆ. ಜೊತೇಲಿ ಬೇಬಿಕಾರ್ನ್ ಪಕೋಡ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರಾಗಿ ಬೋಟಿ, ಅನ್ನ ಎಲ್ಲ ಕೂಡ ರೆಡಿ ಮಾಡ್ಕೊಂಡಾಗಿದೆ. ಇವರು ನಮ್ಮ ಅತ್ತೆ. ಅತ್ತೆ ಅವ್ರ ಮೊಮ್ಮಗನಿಗೆ ಊಟ ಮಾಡಿಸ್ತಾ ಇದ್ದಾರೆ. ಪುಟ್ಟ ಮಕ್ಳಿಗೆ ಊಟ ಮಾಡಿಸೋದು ಅಂದರೆ ಒಂದು ದೊಡ್ಡ ಸಾಹಸ ಮಾಡಿದೆ ಅಂತ ಹೇಳಬೇಕು. ಕೂತ್ಕೊಂಡಲ್ಲಿ ಕೂತ್ಕೊಳ್ಳಲ್ಲ, ಹಾಗೆ ಊಟ ಕೂಡ ಮಾಡಲ್ಲ. ಮಸ್ಕ ಹೊಡೆದು ಹೊಡೆದು ಊಟ ಮಾಡಿಸ್ಬೇಕು.
ಬಾಯ್.
ಹಾಂ ಹಾಂ ಆತ ಹಾಮಿದೆಯಾ?
ಈಗ ಅತ್ತೆ ಬಿಟ್ಟಿಗೆ ಅದು.
ಹಾಂ ಹಾಮೆಕೋ ಕಚ್ಚಿತಾ?
ಕಚ್ಚುತ್ತಾ ಕಂತುತ್ತಾ?
ಹಾ, ಈಗ ಕಂಡತ್ತೆ ನನಗೆ.
ಇವರು ನನ್ನ ಸೋದರ ಮಾವ, ಹಾಗೆ ಅತ್ತೆ, ಅವ್ರ ಮೊಮ್ಮಕ್ಕಳು, ಹಾಗೆ ಇನ್ನೊಬ್ಬ ಸೋದರ ಮಾವನ ಮಗ ಮತ್ತು ಅವ್ರ ಫ್ಯಾಮಿಲಿ ನಮ್ಮ ಮನೆಗೆ ನಿನ್ನೆ ಬಂದಿರುವಂಥದ್ದು. ತುಂಬ ಸಮಯಗಳ ನಂತರ ನಾನು ನನ್ನ ಮಾವ ಮಾವನ ಮಕ್ಕಳ ಜೊತೆ ಒಂದು ದಿನನ ಸ್ಪೆಂಡ್ ಮಾಡಿದೆ, ತುಂಬ ಖುಷಿ ಅನ್ನಿಸ್ತು. ಇದು ಮಧ್ಯಾಹ್ನ ಊಟದ ಪ್ಲೇಟು. ಮಧ್ಯಾಹ್ನ ಊಟ ಮಾಡಿ ಉಳಿದಿದ್ದೇನಿತ್ತು ಅದಕ್ಕೆ ಒಂದು ಸ್ವಲ್ಪ ದೋಸೆನೂ ಮಾಡಿಕೊಂಡು ರಾತ್ರಿ ಡಿನ್ನರ್ಗೆ ರೆಡಿ ಮಾಡಿಕೊಂಡೆ. ನಿನ್ನೆಯ ಒಂದು ದಿನದ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.